ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನೀನೆಷ್ಟು ಸುಂದರ, ನಿನ್ನ ಪ್ರಾರ್ಥನೆ ಎಷ್ಟು ಸುಂದರ, ನಿನ್ನ ವಿಶ್ವಾಸ ಎಷ್ಟು ಸುಂದರ, ನಿನ್ನ ಸ್ತುತಿಗಾನಗಳು ಎಷ್ಟು ಮನೋಹರ, ನಿನ್ನ ಸ್ತುತಿಗಳು ಎಷ್ಟು ವಿಭಿನ್ನ. ಏಕೆಂದರೆ ನೀನು ದೇವರ ಮಗನಾಗಿ ದೇವರ ಮಗಳಾಗಿರುವೆ. ನಿನ್ನ ಜೀವನದ ಪ್ರತಿ ಕ್ಷಣಗಳು ನಿನ್ನ ದೇವರ ಆತ್ಮದೊಂದಿಗೆ ನೀ ಒಂಗೂಡುವಂತಹ ಕ್ಷಣಗಳು. ನಿನ್ನ ಪ್ರಾರ್ಥನೆಗಳು ಶಬ್ದವಾಗದೆ ಶಕ್ತಿಯಾಗುವಂತಹ ಸಮಯಗಳು. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ದೇವರ ಪ್ರೀತಿಯನ್ನು ನೆಲೆಗೊಂಡು ದೇವರ ಪ್ರೀತಿಯನ್ನು ಅನುಭವಿಸುವವನಿಗೆ ಮಾತ್ರವೇ ಗೊತ್ತು ಸ್ವರ್ಗರಾಜ್ಯದ ಅನುಭವ. ಹೌದು, ಸವಿದು ನೋಡು ಪ್ರಭುವಿನ ಮಾಧುರ್ಯವನ್ನು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಆ ಪ್ರಭುವಿನ ಮಾಧುರ್ಯವನ್ನು ನಾವು ಸವಿಯಬೇಕಾದರೆ ಆ ದೇವರೊಂದಿಗೆ, ಆ ಪ್ರಭುವಿನೊಂದಿಗೆ ನಾನು ಕುಳಿತುಕೊಳ್ಳಬೇಕು, ಆ ಪ್ರಭುವಿನೊಂದಿಗೆ ಮಾತನಾಡಬೇಕು, ಆ ಪ್ರಭುವನ್ನು ನಾನು ಗುಣಗಾನ ಮಾಡಬೇಕು, ಆ ಪ್ರಭುವನ್ನು ಕೂಗಿ ಕರೆದು ನಾನು ಸ್ತುತಿಸಬೇಕು. ಪ್ರಿಯರೇ, ನಾವು ಬಲಹೀನರೆಂಬುದು ದೇವರಿಗೆ ಗೊತ್ತುಂಟು. ನಮಗೆ ಆಲಸ್ಯ ಇದೆ ಎಂದು ದೇವರಿಗೆ ಗೊತ್ತುಂಟು. ನಮ್ಮ ನಿದ್ರಾವಸ್ಥೆ ಇದೆ ಎಂದು ದೇವರಿಗೆ ಗೊತ್ತುಂಟು. ನಮ್ಮಲ್ಲಿ ಪಾಪವಿದೆ ಎಂಬುದು ದೇವರಿಗೆ ಗೊತ್ತುಂಟು. ನಮ್ಮ ಕಷ್ಟಗಳು ದೇವರಿಗೆ ಗೊತ್ತುಂಟು. ನಮ್ಮ ಕಣ್ಣೀರು, ದುಃಖ, ಭಾರ, ವೇದನೆ, ಸಮಸ್ಯೆ, ಗೊಂದಲ, ಭಯ, ಭೀತಿ ಎಲ್ಲವೂ ದೇವರಿಗೆ ಗೊತ್ತುಂಟು. ದೇವರಿಗೆ ಗೊತ್ತಿಲ್ಲದಿರುವುದು ಯಾವುದೂ ಇಲ್ಲ. ಆದರೂ ನನ್ನ ಬಲಹೀನತೆ, ನನ್ನ ಬಲಹೀನತೆ ಎಂದು ಹೇಳಿ ನಾನು ಕೇವಲ ನನ್ನ ಬಲಹೀನತೆಯನ್ನೇ ಹಿಂಬಾಲಿಸುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ನನ್ನಲ್ಲಿರುವಂತಹ ಬಲಹೀನತೆಗಾಗಿ ಆ ದೇವರ ಮುಂದೆ ನಾನು ಕುಳಿತುಕೊಳ್ಳಬೇಕು. ಸ್ವಾಮಿ, ನನ್ನ ಮೇಲೆ ಕರುಣೆ ತೋರಿರಿ. ಇಂದು ನಾವು ಸಾಂಕ್ರಾಮಿಕ ರೋಗಗಳಲ್ಲಿರುವವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ನೋಡಿ, 38 ವರ್ಷಗಳಿಂದ ಬೆತ್ಸೆತಾ ಕೊಳದ ಬಳಿಯಲ್ಲಿ ಬಿದ್ದಂತಹ ವ್ಯಕ್ತಿ ಒಬ್ಬ ಸಾಂಕ್ರಾಮಿಕ ರೋಗಿಯಾಗಿದ್ದ. ಎದ್ದು ನಡೆಯಲಾಗುತ್ತಿರಲಿಲ್ಲ. ಅಲ್ಲಿಯೇ ಮಲಮೂತ್ರಗಳನ್ನು ಮಾಡುತ್ತಾ ಅಲ್ಲಿಂದ ಎದ್ದು ನಡೆದ 38 ವರ್ಷಗಳ ರೋಗದಲ್ಲಿ ನರಳುತ್ತಿದ್ದವ. ಯೇಸುವನನ್ನು ಹುಡುಕಿ ಹೋದರು. ಯಾಕೆಂದರೆ ಅವನು ಯೇಸುವಿಗಾಗಿ ಹಂಬಲಿಸುತ್ತಿದ್ದ. ತನ್ನ ಹೃದಯದಲ್ಲಿ ವಿಶ್ವಾಸವನ್ನು ದೃಢವಾಗಿರಿಸಿಕೊಂಡು 38 ವರ್ಷಗಳಿಂದ ಅವನು ಕಾಯುತ್ತಿದ್ದ. ಅವನ ವಿಶ್ವಾಸವನ್ನು ಕಂಡಿರಿದಂತಹ ಪ್ರಭು ಯೇಸುವನನ್ನು ಸಂಧಿಸಿದರು. ಅದೇ ಸಾಂಕ್ರಾಮಿಕ ರೋಗವಾಗಿ, ಅಂಟು ರೋಗವಾಗಿ ಹರಡಿದ ಕುಷ್ಠರೋಗಿಗಳನ್ನು ನಾವು ನೋಡುತ್ತೇವೆ. 10 ಜನ ಕುಷ್ಠರೋಗಿಗಳನ್ನು ನಾವು ನೋಡುವಾಗಲೂ ಸಹ ಯೇಸುವರನ್ನು ಗುಣಪಡಿಸಿದರು. ಆದರೆ 9 ಜನ ಹಿಂತಿರುಗಲಿಲ್ಲ. ಒಬ್ಬನು ಮಾತ್ರ ಬಂದು ಯೇಸುವಿನಲ್ಲಿ ಬಂದು ಕೃತಜ್ಞತೆಯನ್ನು ಸಲ್ಲಿಸಿದ.
ಪ್ರಾರ್ಥನಾ ಶಕ್ತಿ, ಪ್ರಾರ್ಥನಾ ಶಕ್ತಿ. ಪ್ರಿಯ ಸಹೋದರನೇ, ಸಹೋದರಿ, ನಿನ್ನ ನನ್ನ ಜೀವಿತದಲ್ಲಿ ನಾವು ಆಳವಾಗಿ ಯೋಚಿಸಬೇಕು. ನಾನು ದೇವರ ಮುಂದೆ ಎಷ್ಟು ಕಾಲ, ಎಷ್ಟು ಸಮಯ ಕುಳಿತುಕೊಳ್ಳುತ್ತಾ ಇದ್ದೇನೆ? ಅಥವಾ ಬರೀ ಕೇವಲ ಮನುಷ್ಯನನ್ನು ಹಿಂಬಾಲಿಸಿ ಕುಳಿತುಕೊಂಡಿದ್ದೇನಾ? ಮನುಷ್ಯನಿಗಾಗಿ, ಒಂದು ವ್ಯಕ್ತಿಗಾಗಿ, ಆ ವ್ಯಕ್ತಿಯಲ್ಲಿ ಮಾತ್ರವೇ ನಾನು ತಲ್ಲೀನನಾಗಿದ್ದೇನಾ? ಚಿಂತಿಸು. ನಿನ್ನ ಸರ್ವೇಶ್ವರನಾದ ದೇವರನ್ನು ಮರೆತು ಮನುಷ್ಯನನ್ನು ನೀನು ಹಿಂಬಾಲಿಸಿ ಹೋಗಿ ಏನು ಪ್ರಯೋಜನ? ದೇವರಿಗೆ ಗೊತ್ತು, ನಾವು ಇಡೀ ಮಣ್ಣು ಎಂದು ದೇವರಿಗೆ ಗೊತ್ತುಂಟು. ಮಣ್ಣಿಗೆ ಸಮಾನ ಅಲ್ಲ, ಮಣ್ಣಿನಿಂದಲೇ ಮಣ್ಣೇ ಎಂದು ದೇವರಿಗೆ ಚೆನ್ನಾಗಿ ಗೊತ್ತುಂಟು. ಆದ್ರಿಂದ ನಮ್ಮ ಬಲಹೀನತೆಗಳಲ್ಲಿ ನಾವು ದೇವರನ್ನ ಕಾಣಬೇಕು. ಸಂತ ಪೌಲರು ಹೇಳುತ್ತಾರೆ, ನಿನ್ನ ಬಲಹೀನತೆಯಲ್ಲೇ ನೀನು ಬಲ ಹೊಂದುವೆ ಎಂಬುದಾಗಿ. ಏಕೆಂದರೆ ಬಲಹೀನತೆ ನಿನ್ನನ್ನ ಮನಸ್ಸಾಕ್ಷಿ ಮೂಲಕವಾಗಿ ಚುಚ್ಚುತ್ತದೆ. ಮಾಡಿದ್ದು ತಪ್ಪು, ಮಾಡಿದ್ದು ತಪ್ಪು, ಹೋಗಿದ್ದು ತಪ್ಪು, ಹೇಳಿದ್ದು ತಪ್ಪು, ಕೇಳಿದ್ದು ತಪ್ಪು ಎಂಬುದಾಗಿ. ಹಾಗೆ ಬಲಹೀನತೆಯಿಂದಲೇ ನಾನು ಮತ್ತು ನೀವು ಬಲ ಹೊಂದಲು ಸಾಧ್ಯ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯ ಸಹೋದರನೇ, ಸಹೋದರಿ, ಅದಕ್ಕಾಗಿ ಕೀರ್ತನೆಗಾರ 103ನೇ ಅಧ್ಯಾಯದಲ್ಲಿ 14ನೇ ವಚನದಲ್ಲಿ ದೈವ ವಾಕ್ಯ ಹೇಳುತ್ತದೆ. ದೈವ ವಾಕ್ಯ ಹೇಳುತ್ತದೆ, ಏಕೆಂದರೆ ನಮ್ಮ ಸ್ವಭಾವವನ್ನು ಆತನು ಬಲ್ಲ, ನಾವು ಉಡಿಮಣ್ಣೆಂದವನಿಗೆ ತಿಳಿದಿದೆಯಲ್ಲ. ಏಕೆಂದರೆ ನಮ್ಮ ಸ್ವಭಾವವನ್ನು ಆತನು ಬಲ್ಲ, ನಾವು ಉಡಿ ಮಣ್ಣೆಂದವನಿಗೆ ತಿಳಿದಿದೆ. ನಾವು ಉಡಿ ಮಣ್ಣು ಎಂದು ದೇವರಿಗೆ ಗೊತ್ತುಂಟು, ನಮ್ಮ ಸ್ವಭಾವ ಗೊತ್ತುಂಟು. ಆದ್ರಿಂದ ನಮ್ಮ ಸ್ವಭಾವಗಳನ್ನು ಪ್ರಭುವಿಗೆ ಸಮರ್ಪಿಸುವ ಸಮಯ. ಚಿಂತಿಸು ಸಹೋದರನೇ, ಚಿಂತಿಸು. ಯಾರ್ಯಾರೋ ಹತ್ತಿರ ಹೋಗಿ, ಯಾವೋ ನನ್ನ ಮಿತ್ರರು, ಪ್ರಾಣ ಮಿತ್ರರು ಎಂದೇಳಿ 3 ತಿಂಗಳಿಗೆ, 6 ತಿಂಗಳಿಗೆ, ವರ್ಷಕ್ಕೆ, 2 ವರ್ಷಕ್ಕೆ ಒಬ್ಬೊಬ್ಬ ಮಿತ್ರನ ಹಿಂದೆ ಹೋಗಿ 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 ಅವಮಾನಗೊಂಡು, ನೋವು ಅನುಭವಿಸಿ, ಇರುವುದನ್ನು ಕಳೆದುಕೊಂಡು, ದಾರಿದ್ರ್ಯನಾಗಿ, ಸಮಾಧಾನ ಕಳೆದುಕೊಂಡು ನಿನ್ನ ಅಲಿಯುವ ಬದಲು ನಿನ್ನ ಸ್ವಭಾವವನ್ನು ಅರಿತಿರುವಂತಹ ದೇವರ ಮುಂದೆ, ನೀನು ಉಡಿ ಮಣ್ಣು ಎಂದು ಅರಿತಿರುವಂತಹ ದೇವರ ಮುಂದೆ ಹೋಗಿ ಕುಳಿತು, ದೇವ, ನನ್ನ ಮೇಲೆ ಕರುಣೆ ತೋರು ಎಂದು ನೀನು ಪ್ರಾರ್ಥಿಸಿದ್ದೆ ಆದರೆ ಇಂದೇ ನಿನಗೆ ಸದುತ್ತರ ಲಭ್ಯವಾಗುವುದು. ಇಂದೇ ದೇವರು ನಿನಗೆ ಪ್ರತ್ಯುತ್ತರವನ್ನು ಕೊಡುವರು. ಚಿಂತಿಸು, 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 ಚಿಂತಿಸು. ನೀನಿಷ್ಟು ಕಾಲ ಹುಡುಕಿ ಹೋದಂತಹ ಒಬ್ಬ ನರಮನುಷ್ಯ, ಉಡಿಮಣ್ಣು, ಬಲಹೀನನಾಗಿರುವವನು, ನಿನ್ನ ಬಲಹೀನತೆಯನ್ನು ಕಂಡುಕೊಂಡು, ನಿನ್ನ ಬಲಹೀನತೆಯನ್ನು ಅವನ ಕಿವಿಯಿಂದ ಕೇಳಿಕೊಂಡು ಮತ್ತೊಬ್ಬರಿಗೆ ಹೋಗಿ ನಿನ್ನ ಬಲಹೀನತೆಯನ್ನು ಹೇಳುವಂತಹ ಮಿತ್ರ ದ್ರೋಹಿಗಳನ್ನ, ವಂಚಿತ ಮಿತ್ರರನ್ನ ನೀ ಹಿಂಬಾಲಿಸುವುದಕ್ಕೆ ಬದಲಾಗಿ ಸರ್ವೇಶ್ವರ ಸ್ವಾಮಿಯಾದ ನಿನ್ನ ದೇವರನ್ನ ನೀನು ಹಿಂಬಾಲಿಸು. ಆತನಲ್ಲಿ ಭರವಸೆ ಇಡು. ಆತನೇ ನಿನಗೆ ಸಕಲವೂ ಆಗಿದ್ದಾನೆ. ಚಿಂತಿಸು, ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, ಚಿಂತಿಸು. ಕೀರ್ತನೆಗಾರ 103ನೇ ಅಧ್ಯಾಯದ 4ನೇ ವಚನ. ನಮ್ಮ ಸ್ವಭಾವವನ್ನು ಆತನು ಬಲ್ಲ, ನಾವು ಉಡಿಮಣ್ಣು ಎಂದು ಅವನಿಗೆ ತಿಳಿದಿದೆಯಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 103ನೇ ಅಧ್ಯಾಯ 14ನೇ ವಚನ. ಏಕೆಂದರೆ ನಮ್ಮ ಸ್ವಭಾವವನ್ನು ಆತನು ಬಲ್ಲ, ನಾವು ಊಳಿಮಣ್ಣೆಂದು ಅವನಿಗೆ ತಿಳಿದಿದೆಯಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 103:14ನೇ ವಾಕ್ಯ. ಏಕೆಂದರೆ ನಮ್ಮ ಸ್ವಭಾವವನ್ನು ಆತನು ಬಲ್ಲ, ನಾವು ಊಳಿಮಣ್ಣೆಂದು ಅವನಿಗೆ ತಿಳಿದಿದೆಯಲ್ಲ. ದೇವರ ವಾಕ್ಯವಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಮಕ್ಕಳಾಗಿ ನಿಮ್ಮ ಪುತ್ತಳಿಕೆಯಲ್ಲಿ ನಾವು ಇದ್ದೇವೆ ರಾಜ. ಇಗೋ ಸ್ವಾಮಿ, ಚಿಂತನೆಯ ಮೂಲಕವಾಗಿ ನಿಮ್ಮ ಪ್ರೀತಿಯನ್ನು ಚಿಂತಿಸುತ್ತಾ ಬಾಳುತ್ತಾ ಇದ್ದೇನೆ ಸ್ವಾಮಿ ದೇವ. ಈ ಬೆಳಗಿನ ಸುಪ್ರಭಾತ ನಿಮ್ಮ ಮುಂದೆ ನಾನು ಉರಿಯುವ ಒಂದು ಧೂಪದಂತೆ, ದೀಪದಂತೆ, ಪುಷ್ಪದಂತೆ ಇದ್ದೇನೆ ಸ್ವಾಮಿ ದೇವ. ಕರುಣಿಸಿ ಅನುಗ್ರಹಿಸಿರಿ ಸ್ವಾಮಿ ದೇವ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ನಿನ್ನ ಮಕ್ಕಳ ಪ್ರತಿಯೊಬ್ಬರ ಹೃದಯಗಳು ಸ್ವಾಮಿ ನಿರ್ಮಲವಾಗಲಿ ರಾಜ. ಅವರೆಲ್ಲರ ವಿಶ್ವಾಸಗಳು ದೃಢಹೊಂದಲಿ ಸ್ವಾಮಿ ದೇವ. ಹೌದು ರಾಜ, ದೃಢಹೊಂದಲಿ ಸ್ವಾಮಿ. ಅವರ ಮನಸ್ಸಿನಲ್ಲಿರುವಂತಹ ಗೊಂದಲಗಳು ನೀಗಿ ಹೋಗಲಿ ರಾಜ. ಅವರ ಏಕಾಂಗಿತನಗಳ ಭಾರ ನೋವುಗಳು ಬಿಟ್ಟು ಹೋಗಲಿ ರಾಜ. ಇವರು ದಿನಂಪ್ರತಿ ಮಾಡುವ ಪ್ರಯಾಣಗಳು ಆಶೀರ್ವಾದವಾಗಲಿ. ಇವರಿಗೆ ಜನ್ಮ ಕೊಟ್ಟ ತಂದೆ ತಾಯಿಂದಿರ ಆಶೀರ್ವಾದ ಹೊಂದಲಿ. ಇವರ ಮಕ್ಕಳು ಅಭಿವೃದ್ಧಿಯಾಗಲಿ, ನಿಮ್ಮನ್ನು ಕಂಡುಕೊಳ್ಳಲಿ, ಪಾಪ ಪ್ರಚೋದನೆಗಳಿಂದ ಹೊರಬರಲಿ. ಯಾವ ಕಟ್ಟು ಬಂಧನಗಳಿಗೆ ಅವರು ಗುಲಾಮರಾಗದಂತೆ ಮಾಡಿರಿ. ಯಾವ ಸ್ತ್ರೀ ಪುರುಷನಿಗೆ ಅವರು ಗುಲಾಮರಾಗದಂತೆ ಮಾಡಿರಿ. ಯಾವ ದೈಹಿಕವಾದ ಸುಖಭೋಗಗಳು, ದುಶ್ಚಟಗಳು, ದುರ್ಮಾರ್ಗಗಳಿಗೆ ಅವರು ಬಲಿಯಾಗದಂತೆ ಮಾಡಿರಿ. ಯೇಸುವೆ, ಅವರು ನಿಮ್ಮನ್ನು ಕಂಡುಕೊಳ್ಳುವಂತೆ ಮಾಡಿರಿ. ನಿಮ್ಮ ಪವಿತ್ರ ಆತ್ಮರನ್ನು ಪಡೆದುಕೊಳ್ಳುವಂತೆ ಮಾಡಿರಿ. ನಿಮ್ಮ ದಿವ್ಯ ಕೃಪೆಯಿಂದ ಸ್ವಾಮಿ, ಎಲ್ಲ ಜನ್ಮ ಕೊಟ್ಟ ತಂದೆ ತಾಯಂದಿರ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಚಿಂತನೆಯಲ್ಲಿ ತನ್ನ ಮಕ್ಕಳಿಗಾಗಿ ಪ್ರಾರ್ಥಿಸುವ ಮಕ್ಕಳನ್ನು ಆಶೀರ್ವದಿಸಿರಿ. ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಕುಟುಂಬವು ಉದ್ಧಾರವಾಗಲಿ, ವಿಶ್ವಾಸದ ಮಕ್ಕಳಾಗಲಿ. ಇವರಿವರ ಮನೆಯವರು ನಿಮ್ಮನ್ನು ಸೇವಿಸಲಿ, ನಾನು ನನ್ನ ಮನೆಯವರು ನಿಮ್ಮನ್ನು ಸೇವಿಸುವಂತಾಗಲಿ. ನಮ್ಮ ಜೀವಿತ, ನಮ್ಮ ಕುಟುಂಬದಲ್ಲಿರುವಂತಹ ಪ್ರಾರ್ಥನಾ ಅಡಚಣೆಗಳು ನಶಿಸಿ ಹೋಗಲಿ. ಯೋಬನಿಗೆ ಬೇಲಿ ಕಟ್ಟಿ ಕಾದು ಸಂರಕ್ಷಿಸಿದಂತೆ ನನ್ನನ್ನು, ನನ್ನ ಕುಟುಂಬವನ್ನು, ಸಕಲರನ್ನು ಬೇಲಿ ಕಟ್ಟಿ ಕಾದು ಸಂರಕ್ಷಿಸಿರಿ ಎಂದು ನಿಮ್ಮ ಸಾನ್ನಿಧ್ಯದಲ್ಲಿ ಸ್ವಾಮಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಪಿತಾ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೆನ್.
ಅಮೇನ್.
ಆಮೆನ್.